ಕೋಲಾರ ಜಿಲ್ಲಾ ವ್ಯಾಪ್ತಿ ಮುಳಬಾಗಿಲು ಗ್ರಾಮಾಂತರ ಠಾಣೆಯಲ್ಲಿ ಬರುವ ವಿ ಗುಟ್ಟಳ್ಳಿ ಅನ್ನೋ ಗ್ರಾಮದಲ್ಲಿ ಮೂರನೇ ತಾರೀಕು ಒಂದು ನಾಲ್ಕನೇ ತಾರೀಕು ನಮಗೆ ಒಂದು ಬಾಡಿ ಸಿಗುತ್ತೆ. ಆ ಬಾಡಿಯನ್ನು ಅವ್ರ ಫ್ಯಾಮಿಲಿಯವರು ತಗೊಂಡು ಹೋಗ್ಬಿಟ್ಟು ಮಣ್ಣು ಮಾಡಿಬಿಡ್ತಾರೆ. ಈ ವಿಚಾರ ನಮ್ಮ ಪೊಲೀಸರು ನೆಕ್ಸ್ಟ್ ಡೇ ಒಂದು ಬೀಟ್ ಸರ್ವ್ ಮಾಡೋಕ್ಕೆ ಹೋದಾಗ ಅವ್ರ ಗಮನಕ್ಕೆ ಬರುತ್ತೆ, ಈ ಥರ ಒಂದು ಬಾ ಬಾಡಿನ ಅವನು ದಫನ್ ಮಾಡಿಬಿಟ್ಟಿದ್ದಾರೆ ವಿತೌಟ್ ಇನ್ಫಾರ್ಮಿಂಗ್ the police ಅಂತ. ಆಮೇಲೆ ಸ್ವಲ್ಪ ನಾವು ಪ್ರಿಲಿಮಿನರಿ ಇಂಕ್ವೈರಿ ಮಾಡಿದಾಗ ಅದ್ರ ಮೇಲೆ ಬೇರೆ ಏನಾದರೂ ಒಂದು ಆ್ಯಂಗಲ್ ಇರ್ಬೋದು ಅಂತ ಹಲವಾರು ಜನ ಅಲ್ಲಿ ಒಂಚೂರು ಪ್ರಾಥಮಿಕ ವರದಿಯನ್ನು ನಮಗೆ ನೀಡ್ತಾರೆ. ಅದಕ್ಕಾಗಿ ನಾವು ಅದನ್ನು ಫಸ್ಟು ಒಂದು ಯು ಡಿ ಆರ್ ಆಗಿ ರಿಜಿಸ್ಟರ್ ಮಾಡಿಕೊಂಡು ಅದನ್ನು ನಾವು ನಂತರ ಎಕ್ಸಿಮೇಷನ್ನ ಮಾಡ್ತೀವಿ. ಬಾಡಿನ ಎಕ್ಸಿಮೇಷನ್ನ ಮಾಡಿ ಒಂದು ಪೋಸ್ಟ್ ಮಾರ್ಟಮ್ ಮಾಡಿಸ್ತೀವಿ. ಆ ಪೋಸ್ಟ್ ಮಾರ್ಟಮ್ ಮಾಡಿದಾಗ ನಮಗೆ ಅದು ಮೃತನ ಹೆಸರು ಕೃಷ್ಣಪ್ಪ ಅಂತ ಗೊತ್ತಾಗುತ್ತೆ. ಅವರು ಅವರು ಸಹ ಗುಟ್ಟಳ್ಳಿ ಗ್ರಾಮದವರೇ, ಕೂಲಿ ಕೆಲಸ ಮಾಡ್ಕೊಂಡಿದ್ದವರು. ಈ ಒಂದು ಪಿ ಎಮ್ ಇ ಅಲ್ಲಿ ನಮಗೆ ತಲೆಗೆ ಒಂದು ಏಟು ಬಿದ್ದಿರೋದು ಮತ್ತೆ ಅವರು ರಿಬ್ಸ್ ಬ್ರೇಕ್ ಆಗಿರೋದು ನಮಗೆ ಖಚಿತ ಆಗುತ್ತೆ. ನಮ್ಮ ಪ್ರಾಥಮಿಕ ವರದಿಯಲ್ಲಿ ಏನು ಶಂಕರಪ್ಪ ಅಂತ ಒಬ್ಬರನ್ನ ನಾವು ಐಡೆಂಟಿಫೈ ಮಾಡಿರ್ತೀವಿ, ಅವನೇ ಇವನ್ನ ಮರ್ಡರ್ ಮಾಡಿರ್ತಾನೆ. ಸೊ ಅವನ ವಿಚಾರಣೆ ಮಾಡಿದಾಗಲೂ ಕೂಡ ಈ ಒಂದು ಕೃತ್ಯದ ಬಗ್ಗೆ ಅವನು ಡೀಟೇಲ್ಸ್ ಹೇಳ್ತಾನೆ. ಆಮೇಲೆ ಅವನ ಚಪ್ಪಲಿ ಒಂದ್ ಕಡೆ ಬಿದ್ದಿರುತ್ತೆ, ಅವನ ಶರ್ಟ್ ಒಂದ್ ಕಡೆ ಬಿದ್ದಿರುತ್ತೆ, ಅವನು ಮರ್ಡರ್ ವೆಪನ್ ಅವ್ನು ಯೂಸ್ ಮಾಡಿರೋ ಕಲ್ಲು ಇನ್ನೊಂದ್ ಕಡೆ ಬಿದ್ದಿರುತ್ತೆ. ಈ ಮೂರು ಕೂಡ ನಮ್ಮ ಸೀನ್ ಆಫ್ ಕ್ರೈಮ್ ಆಫೀಸರ್ಸ್ ಹೋದಾಗ ಈ ಮೂರನ್ನು ಅವರು ಜಪ್ತಿ ಮಾಡ್ತಾರೆ. ಮೂರು ಕೂಡ ಕೆಲವು ಮೃತನಿಂದಾಗಿರುತ್ತೆ, ಕೆಲವರು ಆರೋಪಿದಾಗಿರುತ್ತೆ. ಅದನ್ನ ಎಲ್ಲವನ್ನು ನಾವು ತಗೊಂಡು ಕೂಲಂಕುಷವಾಗಿ ಪರಿಶೀಲನೆ ಮಾಡಿದಾಗ ಮೋಟಿವ್ ಬಂದ್ಬಿಟ್ಟು ಈ ಯಾರು ಕೃಷ್ಣಪ್ಪನ ತಮ್ಮ ಮಗ ಇರ್ತಾನೆ, ಕೃಷ್ಣಪ್ಪನ ಮಗ ಯಾರು ಡಿಸೀಸ್ಡ್ ಯಾರಿದ್ದಾರೆ ಅವರ ಮಗ ಮತ್ತೆ ಈ ಶಂಕರಪ್ಪ ಇಬ್ಬರ ನಡುವೆ ಒಂದು ಸಣ್ಣ ಜಗಳ ಆಗಿರುತ್ತೆ ಅದೇ ದಿನ ಬೆಳಿಗ್ಗೆ. ಈ ವಿಚಾರವಾಗಿ ಸಾಯಂಕಾಲ ಅವನು ಕೃಷ್ಣಪ್ಪ ಮತ್ತೆ ಶಂಕರಪ್ಪ ಇಬ್ಬರು ಸಿಕ್ಕಾಗ ಅವರು ಒಬ್ರಿಗೆ ಒಂದಕ್ಕೊಂದು ಮಾತು ಬೆಳೆದ್ಬಿಟ್ಟು ಅಲ್ಲಿರೋ ಕಲ್ಲು ತಗೊಂಡು ಅವನ ತಲೆಗೆ ಹೊಡಿತಾನೆ.
ಸರ್ ನಮ್ಮದು
ಅದ್ರ ಜೊತೆಗೆ ಅವನು ನೆಲದ ಮೇಲೆ ಅವನಿಗೆ ಹಾಕಿ ಅವನಿಗೆ ಕಾಲಿಂದ ಇನ್ನೊಂದು ಒದಿತಾನೆ.
ಸರ್ ಟೂ ಟೂ ತ್ರೀ ಡೇಸಲ್ಲಿ ಡೇಟ್ ಫಿಕ್ಸ್ ಮಾಡ್ತಾರೆ ಸರ್.
ಸೊ ಇದರಿಂದಾನೇ ಡೆತ್ ಆಗಿದೆ.
ಸರ್, ಇದು ಬ್ರೇಕ್ ತಗೊತೀವಿ ಸರ್ ಒಂದು
ಈ ಒಂದು ಕೇಸಲ್ಲಿ ನಾವು ನಮ್ಮ ಬೀಟ್ ವ್ಯವಸ್ಥೆಯಿಂದ ಈ ವಿಚಾರ ಬೆಳಕಿಗೆ ಬಂದಿದೆ ನಮಗೆ. ಸೊ ನಾವು ಪೊಲೀಸ್ ಬೀಟನ್ನ ಏನು ಸಮರ್ಪಕವಾಗಿ ನಡೆಸ್ತಾ ಇದ್ವಿ, ಅದರ ವಿಚಾರವಾಗಿ ನಮ್ಗೆ ಇದೆಲ್ಲ ಗೊತ್ತಾಗಿದೆ. ಆಲ್ರೆಡಿ ಶಂಕರಪ್ಪ ಅವರು ಅರೆಸ್ಟ್ ಆಗಿದ್ದಾರೆ, ಆಮೇಲೆ ಅವರು ಜುಡಿಷಿಯಲ್ ಕಸ್ಟಡಿಯಲ್ಲಿ ಇದ್ದಾರೆ.
ಅಂದ್ರೆ ಫ್ಯಾಮಿಲಿಯವ್ರಿಗೆ ಏನು ಡೌಟ್ ಬಂದಿರಲಿಲ್ಲ ಸರ್ ಮೊದಲು?
ಅವ್ರು ಯಾರು ನೋಟಿಸ್ ಮಾಡಿಲ್ಲ. ಅವರು ಅವನು ಇವಾಗ ಕೃಷ್ಣಪ್ಪ ಬಂದ್ಬಿಟ್ಟು ಅವಾಗ ಅವಾಗ ಕುಡಿದು ಬೀಳೋದು ಎಲ್ಲ ನಡೀತಿತ್ತಂತೆ. ಸೊ ಅದರಿಂದ ಅವರು ಅಲ್ಲೇ ಎಲ್ಲೋ ಬಿದ್ದಿದ್ದಾನೆ ಅಂತ ಹೇಳ್ಬಿಟ್ಟು ಮಣ್ಣು ಮಾಡ್ಬಿಟ್ಟಿದ್ದಾರೆ. So they did not have any doubt. ಆದ್ರೆ ನಮಗೆ ಇಲ್ಲಿ ಒಂದ್ ಎರಡ್ ಮೂರ್ ಕಡೆ ವಿಚಾರ ಮಾಡಿ ನಾವು ಅದನ್ನ ಸ್ವಲ್ಪ ಎನ್ಕ್ವೈರಿ ನಡೆಸಿದಾಗ ನಮಗೆ ಬೇರೆ ಡೀಟೇಲ್ಸ್ ಗೊತ್ತಾಗುತ್ತೆ.
ಅಲ್ಲ, ಪೊಲೀಸ್ನವ್ರಿಗೆ ಏನು ಡೌಟ್ ಯಾಕೆ ಬಂತು ಅಂತ?
ಹಾಗೇನದೇ ನಾವು ಬೀಟ್ ಸಿಬ್ಬಂದಿ ಈ ಈಗ generally any death in village is reported to the beat ಸಿಬ್ಬಂದಿ. ಯಾವಾಗ ರಿಪೋರ್ಟ್ ಆಗಿಲ್ಲ ಅವಾಗ ನಾವು ಸ್ವಲ್ಪ ಅದ್ರ ಬಗ್ಗೆ ಮಾತಾಡಿದ್ವಿ. ಫ್ಯಾಮಿಲಿಯಲ್ಲಿ ಏನು ಗೊತ್ತಾಗಿಲ್ಲ ಅಂತ ಅಂದ ತಕ್ಷಣ ನೆಕ್ಸ್ಟ್ ಅವ್ನು ಲಾಸ್ಟ್ ಯಾರ ಹತ್ರ ಇದ್ದ, ಯಾರ ಜೊತೆ ಇದ್ದ, ಈ ತರ ನಾವು ಪ್ರಶ್ನೆಗಳನ್ನ ಹಾಕೋದಕ್ಕೆ ಶುರು ಮಾಡೋದು. It is general enquiry nature of the police which led to the discovery of facts.
But ಮರ್ಡರ್ಗೆ ಅದೊಂದೇ motive sir?
And that is the only motive. There is no other motive. ನಾವು ಬೇರೆ ಏನು ಅವ್ರದ್ದು ದುಡ್ಡು ಕೊಡೋದು ತಗೊಳೋದು ಅಥವಾ ಬೇರೆ ಯಾವುದು ಇರೋದು ಆ ಥರ ಏನೂ ಇಲ್ಲ. It is mainly because ಅವರು ಜಗಳ ಆಡಿದ್ದು ಸಡನ್ ಪ್ರೊವೊಕೇಶನ್ ಆಗಿ ನೋಡಿದ್ರು. ಸೊ ಇದು ನಮ್ಮ ಮುಳಬಾಗಿಲು ಗ್ರಾಮಾಂತರದ್ದು.